ಇಡೀ ಕರ್ನಾಟಕನಲ್ಲಿ ಇವತ್ತು ನಾಳೆ ರಾಜ್ಯ ಸರ್ಕಾರ ವಿರೋಧ ನಾವು ಹೋರಾಟ ಮಾಡ್ತಾ ಇದ್ದೀನಿ. ನಮ್ಮ ಪಾರ್ಟಿಯ ಅಧ್ಯಕ್ಷರು BYVijayendra ಅವರ ಆದೇಶ ಮೇರೆಗೆ ಇವತ್ತು ನಾನು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀನಿ. ಎಲ್ಲ ನಮ್ಮ ತಾಲೂಕಾ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಶಾಸಕರು ಸೇರಿ ನಮ್ಮದು ಒಂದೇ ಬೇಡಿಕೆ ಇದೆ. ನೈನ್ಟೀನ್ ನೈನ್ಟೀನ್ ಫಿಫ್ಟಿ ಟೂನಲ್ಲಿ ಏನು ಗ್ಯಾಜೆಟ್ ಆಗಿದೆ, ಈ ಗ್ಯಾಜೆಟ್ ಕ್ಯಾನ್ಸಲ್ ಆಗಬೇಕು. ರಾತೋರಾತು ರೈತರಿಗೆ ಪಾನಿ ಒಬ್ಬಾಗ್ತಾ ಇದೆ, ಕ್ಯಾನ್ಸಲ್ ಮಾಡಬೇಕು. ZameerAhmedKhan ರಿಸೈನ್ ಕೊಡಬೇಕು. ನಮ್ಮ ಡಿಮಾಂಡ್ ಇದೆ. ಯಾವ ತನಕ ಅವರು ರಿಸೈನ್ ಕೊಡಲ್ಲ, ಯಾವ ತನಕ ಗೆಜೆಟ್ ಕ್ಯಾನ್ಸಲ್ ಆಗಲ್ಲ, ಇದನ್ನ ನಾವು ಹೋರಾಟ ಚಾಲೂ ಮಾಡ್ತೀವಿ.
ಸರ್, ಇದು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಏನಾಗಿದೆ, ಇದು ಒಂಥರ ಕಾಂಗ್ರೆಸ್ ಕಾಪಿನ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಿತ್ತಲ್ಲ
ನೋಡ್ರೆ, ಕಾಂಗ್ರೆಸ್ಸು ಇಲ್ಲ, ಅವ್ರವ್ರು ಏನು ಬಿ ಹೇಳಿ ರೈತರ ಸಲುವಾಗಿ ನಮ್ಮ ಭೂಮಿ ನಮ್ಮ ನಮ್ಮ ಹಾಕಿಂದ್ರೆ ರಾತೋರಾತು ನಾವು ಹೇಳ್ತಾ ಇದ್ದೀನಿ. ನಮ್ಮ ಜಮಾಲ್ಪುರ ಊರವ ಎಲ್ಲಿ ಮಸೀದ್ ಇಲ್ಲ, ಮಸ್ಜಿದ್ ಇಲ್ಲ, ಮುಸ್ಲಿಂ ಇಲ್ಲ, ಅರ್ಧ ಊರು ಪೂರ ಪಾಣಿ ನೋಡಿದ್ರೆ ಒಬ್ಬೋರ್ಡಾಗಿದೆ. ನಮ್ಮ ಹೊಕ್ಕರ್ನ ಪೊಲಿಟಿಷಿಯನ್ ಒಬ್ಬೋರ್ಡಾಗಿದೆ. ಯಾವ ಡಿ ಯಾವ ಬಿ ಎಲ್ಲಂದರೆ ಅವರು ರಾತೋರಾತ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ರೈತರ ಸಲುವಾಗಿ, ಅವ್ರ ನ್ಯಾಯ ಸಲುವಾಗಿ ನಮ್ಮ ಹಕ್ಕು ನಮ್ಮ ಭೂಮಿ ನಾನು ಮಾಡ್ತಾ ಇದ್ದೀವಿ. ನಮ್ಮ ಆಮೇಲೆ ಪಾರ್ಲಿಮೆಂಟ್ನಲ್ಲಿ ಕೂಡ ಬಿಲ್ ಪಾಸ್ ಆಗ್ತಾ ಇದೆ, ಆಗತ್ತೆ. ಯಾವ ಥರ ರೈತರಿಗೆ ನಮ್ಮ ಮೋದಿಜಿ ಅವರು ನ್ಯಾಯ ಕೊಡ್ತಾರೆ, ಈ ಥರ ನಾವೆಲ್ಲ ಸೇರಿ ನ್ಯಾಯ ಕೊಡ್ತೀವಿ. ನಮ್ಮ ನಮ್ಮ ಕೂಡ ನಾವು ಪ್ರಧಾನಮಂತ್ರಿಗೆ ಲೆಟರ್ ಬರಿತೀವಿ.
ಸರ್. ತರ್ಟೀನ್ ಚಟ್ನಳ್ಳಿ ಗ್ರಾಮದ ಎರಡ್ ಸಾವಿರದ ಹದಿಮೂರಾಗ ಆಗಿತ್ತು. ಅದಾದ್ಮೇಲೆ ನೀವು ಮಿನಿಸ್ಟರ್ ಇದ್ರಿ, ಅಲ್ಲಿನ ಶಾಸಕರು ಬಂಡೆಪ್ಪ ಅವರು ನಿಮ್ಮ ಮಿತ್ರ ಪಕ್ಷದವ್ರು, ಅವರು ಮಿನಿಸ್ಟರ್ ಇದ್ರು, ಅವರು ಎಮ್ ಎಲ್ ಎ ಇದ್ರು. ನೀವಿದ್ದಾಗ ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ?
ಇಲ್ಲ ಇಲ್ಲ ಈ ಈಗಂದರೆ ಇಲ್ಲ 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 ನಾವು ಏನು ಯಾನು ಬಹಿರಂಗ ನಾನು ಹೇಳಿಲ್ಲ.
ನೀವು ಅಧಿಕಾರದಾಗ ಇಲ್ದಿರ ಮಾತ್ರ ಅದ್ರ ಬಗ್ಗೆ ಮಾತಾಡ್ತೀರಾ
ಯಾಕಂದರೆ ನೈನ್ಟೀನ್ ಫಿಫ್ಟಿ ಫೋರ್ ಆ್ಯಕ್ಟ್ ಆದಮೇಲೆ ನಮ್ಗೆ ಯಾರು ಇನ್ನು ಹೆಂಗೆ ಬಂದಿಲ್ಲ. ಈಗ ಊತೆಲ್ಲ ರೈತರು ಬರ್ತಾ ಇದ್ದಾರೆ, ಪಾಣಿ ಬರ್ತಾ ಇದೆ, ಅವ್ರು ನಮ್ಗೆ ಬಂದಿಲ್ಲ, ನಾನು ನೋಡಿಲ್ಲ.
ಸರ್? ಎರಡ್ ಸಾವಿರದ ಹದಿಮೂರಾಗ ಆಗಿದೆ ಅದು ಸರ್, ಎಲ್ರಿಗೂ.
ಈಗ ಇಲ್ಲ, ಹದಿಮೂರು ಆಗೋದು ನಮ್ಮ ನಾನು ನೋಡಿಲ್ಲ, ನಮ್ಮ ಥರದ್ದು ಅವರದ್ದಾಗಿಲ್ಲ, ಬೇರೆ ಕಡೆ ಆಗೋದ್ರಿಂದ ನಮ್ಗೆ ಗೊತ್ತಿಲ್ಲ. ಬಟ್ ನಮ್ಮ ಕಡೆ ಯಾರೋ ಜನ ಬಂದಿಲ್ಲ, ನೋಡಿಲ್ಲ. ಈಗ ಗೊತ್ತೆಲ್ಲ ಬರ್ತಾ ಇದ್ದಾರೆ, ನಾನು ಹೋರಾಟ ಮಾಡ್ತಾ ಇದ್ದೀನಿ.
ಸರಿ ಸರ್, ಇನ್ನು ಎಷ್ಟು ದಿನ ಗಡುವು ಕೊಡ್ತೀರಾ ಸರ್ಕಾರಕ್ಕೆ? ಅಂದ್ರೆ ಯಾವ ರೀತಿ ಹೋರಾಟ ತೀವ್ರಗೊಳಿಸ್ತೀರಾ ಅಂತ?
ನೋಡಿ, ನಾವು ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ ರೈತರ ಜೊತೆ ಚಲಾಟ ಬೇಡ, ರೈತರಿಗೆ ಅನ್ಯಾಯ ಮಾಡಬಾರ್ದು. ತಾವು ಒಬ್ಬೋರ್ಡ್. ಆಮೇಲೆ ದೇಶದಲ್ಲಿ ಒಂಬತ್ತು ಲಕ್ಷ ಒಬ್ಬರಿಗೆ ಆದರೆ ಒಂಬತ್ತು ಲಕ್ಷ ಫಸ್ಟ್ ನಮ್ಮದು ಡಿಫೆನ್ಸ್ ಜಮ್ ಜಮೀನ್ರೆ, ಸೆಕೆಂಡ್ ರೈಲ್ವೆ, ಥರ್ಡ್ WaqfBoard ಆಗಿದೆ. ನೋಡ್ರಿ, ಕರ್ನಾಟಕಕ್ಕೂ ಒಂದು ಲಕ್ಷ ಹದಿನೆಂಟು ಸಾವಿರ ಏನು ಹದಿನೆಂಟು ಸಾವಿರ ಆಗಿದೆ. ಮತ್ತು ಈ ಥರ ಅವರು ನಿನ್ನೆ ಜಮೀರ್ ಖಾನ್ ಬಂದು ಎಲ್ಲ ಮೀಟಿಂಗ್ ಮಾಡಿ ರಾತೋರಾತ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಕೆಲಸ ಮಾಡೋಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.